Hi students, welcome to Anu Educational Channel. ಒಂಬತ್ತನೇ ತರಗತಿ ಗಣಿತ ಭಾಗ ಒಂದು, ಅಧ್ಯಾಯ ಎರಡು, ಬಹುಪದೋಕ್ತಿಗಳು. ಈ ವಿಡಿಯೋದಲ್ಲಿ ನಾವು ಅಭ್ಯಾಸ ಎರಡು ಪಾಯಿಂಟ್ ಮೂರರ ಒಂದರಿಂದ ಮೂರನೇ ಲೆಕ್ಕದೊಳಗಿನ ಎಲ್ಲ ಲೆಕ್ಕಗಳನ್ನು ಬಿಡಿಸೋಣ. ಪ್ರಶ್ನೆ ನಂಬರ್ ಒಂದು, ಈ ಕೆಳಗಿನ ಯಾವ ಬಹುಪದೋಕ್ತಿಗಳು ಎಕ್ಸ್ ಪ್ಲಸ್ ಒಂದನ್ನು ಅಪವರ್ತನವನ್ನಾಗಿ ಹೊಂದಿವೆ ಎಂಬುದನ್ನು ನಿರ್ಧರಿಸಿ. ಇಲ್ಲಿ ನಾಲ್ಕು ಬಹುಪದೋಕ್ತಿಗಳನ್ನು ಕೊಡಲಾಗಿದೆ. ಇವುಗಳಲ್ಲಿ ಎಕ್ಸ್ ಪ್ಲಸ್ ಒಂದನ್ನು ಅಪವರ್ತನವಾಗಿ ಹೊಂದಿರುವಂತಹ ಬಹುಪದೋಕ್ತಿಗಳನ್ನು ಈಗ ನಾವು ಕಂಡುಹಿಡಿಯಬೇಕು. ಪ್ರಶ್ನೆ ನಂಬರ್ ಒಂದು, x cube plus x square plus x plus ಒಂದು. ಈಗ ನಾವು ಈ ಬಹುಪದೋಕ್ತಿಯು ಎಕ್ಸ್ ಪ್ಲಸ್ ಒಂದನ್ನು ಅಪವರ್ತನವಾಗಿ ಹೊಂದಿದೆಯೇ ಎಂದು ನೋಡೋಣ. ಪ್ರಶ್ನೆ x cube plus x square plus x plus ಒಂದು. ಇಲ್ಲಿ ನಾವು ಈಗ ಪಿ ಆಫ್ ಎಕ್ಸ್ ಎಂದು x cube plus x square plus x plus ಒಂದು ಎಂದು ಪ್ರಶ್ನೆಯನ್ನ ತೆಗೆದುಕೊಳ್ಳಬೇಕು. ಇಲ್ಲಿ ಅಪವರ್ತನವನ್ನಾಗಿ ಹೊಂದಿವೆ ಎಂದು ಎಕ್ಸ್ ಪ್ಲಸ್ ಒಂದು ಎಂದು ಕೊಟ್ಟಿದ್ದಾರೆ. ಇಲ್ಲಿ ನಾವು ಎಕ್ಸ್ ಪ್ಲಸ್ ಒಂದು ಎನ್ನುವುದನ್ನು g of x equals to x plus ಒಂದು ಎಂದು ತೆಗೆದುಕೊಳ್ಳೋಣ. ಇಲ್ಲಿ ಈಗ ನಾವು ಅಪವರ್ತನ ಪ್ರಮೇಯವನ್ನ ಉಪಯೋಗಿಸಬೇಕು. ಇಲ್ಲಿ ಪಿ ಆಫ್ ಎಕ್ಸ್ ಮತ್ತು ಜಿ ಆಫ್ ಎಕ್ಸ್ ಬರೆದ ನಂತರ ಅಪವರ್ತನ ಪ್ರಮೇಯದ ಪ್ರಕಾರ g of x equals to x plus ಒಂದು ಇದು P of x equals to x cube plus x square plus x plus ಒಂದು ಇದರ ಅಪವರ್ತನವಾಗಬೇಕಾದರೆ P of minus one equals to zero ಆಗಿರಬೇಕು. ಇಲ್ಲಿ g of x equals to x plus ಒಂದು ಅಂದರೆ ಎಕ್ಸ್ ಪ್ಲಸ್ ಒಂದು ಎನ್ನುವುದು ಇಲ್ಲಿ ಕೊಟ್ಟಿರುವ ಪ್ರಶ್ನೆಯ ಅಪವರ್ತನವಾಗಿರುವಾಗ ಪಿ ಆಫ್ ಒಂದು ಈಕ್ವಲ್ಸ್ ಟು ಸೊನ್ನೆ ಬರಬೇಕು. ಇಲ್ಲಿ ಪಿ ಆಫ್ ಒಂದು ಎಂದೇ ಏಕೆ ತೆಗೆದುಕೊಳ್ಳಬೇಕು ಎಂದು ಈಗ ನೋಡೋಣ. ಎಕ್ಸ್ ಪ್ಲಸ್ ಒಂದು ಈಕ್ವಲ್ಸ್ ಟು ಸೊನ್ನೆ ಎಂದು ತೆಗೆದುಕೊಳ್ಳೋಣ. ಇಲ್ಲಿ ಎಕ್ಸ್ ಪ್ಲಸ್ ಒಂದು ಈಕ್ವಲ್ಸ್ ಟು ಸೊನ್ನೆಯಾದಾಗ ಎಕ್ಸ್ನ ಬೆಲೆ ಇಲ್ಲಿ ಪ್ಲಸ್ ಒಂದು ಇರುವುದು ಈಕ್ವಲ್ಸ್ ಟು ಚಿಹ್ನೆಯ ಬಲಬದಿ ಬಂದಾಗ ಮೈನಸ್ ಒಂದು ಆಗುತ್ತದೆ. ಆದ್ದರಿಂದ ಇಲ್ಲಿ ನಾವು ಪಿ ಆಫ್ ಮೈನಸ್ ಒಂದರ ಬೆಲೆ ಸೊನ್ನೆಯಾಗುತ್ತದೆಯೇ ಎಂದು ನೋಡಬೇಕು. ಆದ್ದರಿಂದ ಇಲ್ಲಿ ನಾವು ಪಿ ಆಫ್ ಮೈನಸ್ ಒಂದು ಈಕ್ವಲ್ಸ್ ಟು ಸೊನ್ನೆ ಎಂದು ತೆಗೆದುಕೊಂಡಿದ್ದೇವೆ. ಈಗ ಪಿ ಆಫ್ ಮೈನಸ್ ಒಂದರ ಬೆಲೆಯನ್ನ ನೋಡೋಣ. ಇಲ್ಲಿ ನಾವು ಪ್ರಶ್ನೆಯಲ್ಲಿ ಎಕ್ಸ್ನ ಬೆಲೆಯನ್ನಾಗಿ ಮೈನಸ್ ಒಂದು ಎಂದು ತೆಗೆದುಕೊಳ್ಳಬೇಕಾಗಿದೆ. P of minus one equals to ಇಲ್ಲಿ ಎಕ್ಸ್ ಕ್ಯೂಬ್ ಇದೆ. ಎಕ್ಸ್ ಕ್ಯೂಬ್ ಇರುವಲ್ಲಿ ನಾವು ಮೈನಸ್ ಒಂದರ ಕ್ಯೂಬ್ ಎಂದು ತೆಗೆದುಕೊಳ್ಳಬೇಕು. ಎಕ್ಸ್ನ ಬೆಲೆ ಒಂದು ಆಗಿದೆ. Plus x square, x square ಇರುವಲ್ಲಿ ಮೈನಸ್ ಒಂದರ ಸ್ಕ್ವೇರ್ ಪ್ಲಸ್ ಎಕ್ಸ್ ಇದೆ, ಮೈನಸ್ ಒಂದು ಪ್ಲಸ್ ಒಂದು ಎಂದು ತೆಗೆದುಕೊಂಡಿದ್ದೇವೆ. ಈಗ ನಾವು ಮೈನಸ್ ಒಂದರ ಕ್ಯೂಬ್ ಅಂದರೆ ಮೈನಸ್ ಒಂದನ್ನು ಮೂರು ಬಾರಿ ಗುಣಿಸಬೇಕು ಎಂದು ಅರ್ಥ. ಇಲ್ಲಿ ಮೈನಸ್ ಒಂದು ಗುಣಿಸು ಮೈನಸ್ ಒಂದು ಗುಣಿಸು ಮೈನಸ್ ಒಂದು, ಒಂದು ಒಂದಲೇ ಒಂದು, ಒಂದು ಒಂದಲೇ ಒಂದು, minus into minus plus, plus into minus minus ಬರುತ್ತದೆ. ಮೈನಸ್ ಒಂದು ಎಂದು ತೆಗೆದುಕೊಳ್ಳಬೇಕು. ಇಲ್ಲಿ ನೀವು ಮೈನಸ್ ಒಂದರ ಕ್ಯೂಬ್ ಸ್ಕ್ವೇರ್ ಈ ರೀತಿಯಾದ ಲೆಕ್ಕ ಮಾಡುವಾಗ ಒಂದು ಅಂಶವನ್ನ ಗಮನಿಸಿ. ಇಲ್ಲಿ ಘಾತ ಸಂಖ್ಯೆಗಳು ಬೆಸ ಸಂಖ್ಯೆಗಳಾಗಿದ್ದಾಗ ಚಿಹ್ನೆ ಮೈನಸ್ ಆಗಿ ಲಭಿಸುತ್ತದೆ ಮತ್ತು ಸಮ ಸಂಖ್ಯೆಗಳಾಗಿದ್ದಾಗ ಚಿಹ್ನೆಯು ಪ್ಲಸ್ ಆಗಿ ಲಭಿಸುತ್ತದೆ. ಇಲ್ಲಿ ನೀವು ನೋಡಬಹುದು, ಮೂರು ಬಾರಿ ನಾವು ಗುಣಿಸಿದ್ದೇವೆ, ಆದ್ದರಿಂದ ನಮಗೆ ಚಿಹ್ನೆ ಮೈನಸ್ ಬಂದಿದೆ. ಅದೇ ನಾವು ಇಲ್ಲಿ ಎರಡು ಬಾರಿ ಗುಣಿಸಿದಾಗ ಮೈನಸ್ ಗುಣಿಸು ಮೈನಸ್ ಪ್ಲಸ್ ಬರುತ್ತದೆ, ಪ್ಲಸ್ ಚಿಹ್ನೆ. ಆದ್ದರಿಂದ ಬೆಸ ಸಂಖ್ಯೆಯಲ್ಲಿ ಮೈನಸ್ ಚಿಹ್ನೆ ಮತ್ತು ಸಮ ಸಂಖ್ಯೆಯಲ್ಲಿ ಪ್ಲಸ್ ಚಿಹ್ನೆಯನ್ನು ನಾವು ನೇರವಾಗಿ ಬರೆಯಬಹುದು. ಒಂದನ್ನು ನಾವು ಎಷ್ಟು ಬಾರಿ ಗುಣಿಸಿದರೂ ಕೂಡ ಉತ್ತರ ಒಂದು ಆಗಿಯೇ ಲಭಿಸುತ್ತದೆ. ಆದ್ದರಿಂದ ಇಲ್ಲಿ ಮೂರು ಬಾರಿ ಗುಣಿಸಲಾಗಿದೆ, ಚಿಹ್ನೆ ಮೈನಸ್, ಒಂದಕ್ಕೆ ಒಂದು. ಇಲ್ಲೂ ಕೂಡ ನಾವು ನೋಡಬಹುದು ಮೈನಸ್ ಒಂದರ ಸ್ಕ್ವೇರ್, ಮೈನಸ್ ಒಂದು ಗುಣಿಸು ಮೈನಸ್ ಒಂದು, ಇಲ್ಲಿ ಒಂದು ಒಂದಲೇ ಒಂದು ಬಂದಿದೆ. ಇಲ್ಲಿ ಸಮ ಸಂಖ್ಯೆಯಲ್ಲಿ ಘಾತ ಸೂಚಿ ಇದೆ, ಆದ್ದರಿಂದ ನಾವು ಪ್ಲಸ್ ಚಿಹ್ನೆಯನ್ನು ತೆಗೆದುಕೊಂಡಿದ್ದೇವೆ, ಪ್ಲಸ್ ಒಂದು. ಇಲ್ಲಿ ಪ್ಲಸ್ ಗುಣಿಸು ಮೈನಸ್ ಮೈನಸ್ ಒಂದಕ್ಕೆ ಒಂದು, ಈ ಪ್ಲಸ್ ಒಂದನ್ನು ಬರೆದಿದ್ದೇವೆ. ಇಲ್ಲಿ ನೋಡಬಹುದು ಮೈನಸ್ ಒಂದು ಪ್ಲಸ್ ಒಂದು ಸೊನ್ನೆ, ಇಲ್ಲೂ ಕೂಡ ಮೈನಸ್ ಒಂದು ಪ್ಲಸ್ ಒಂದು ಸೊನ್ನೆಯಾಗಿದೆ, ಸೊನ್ನೆ ಪ್ಲಸ್ ಸೊನ್ನೆ ಈಕ್ವಲ್ಸ್ ಟು ಸೊನ್ನೆ. ಇಲ್ಲಿ P of one equals to ಸೊನ್ನೆಯಾಗಿದೆ. ಆದ್ದರಿಂದ ಎಕ್ಸ್ ಪ್ಲಸ್ ಒಂದು ಇದು x cube plus x square plus x plus ಒಂದು ಇದರ ಅಪವರ್ತನವಾಗಿದೆ. ಇಲ್ಲಿ ಕೊಟ್ಟಿರುವ ಎಲ್ಲ ಲೆಕ್ಕಗಳನ್ನು ನಾವು ಇದೇ ರೀತಿಯಾಗಿ ಬಿಡಿಸಬೇಕು. ಮುಂದಿನ ಪ್ರಶ್ನೆ ನೋಡೋಣ. ಪ್ರಶ್ನೆ ನಂಬರ್ ಎರಡು, ಎಕ್ಸ್ ಘಾತ ನಾಲ್ಕು ಪ್ಲಸ್ ಎಕ್ಸ್ ಘಾತ ಮೂರು ಪ್ಲಸ್ ಎಕ್ಸ್ ಘಾತ ಎರಡು ಪ್ಲಸ್ ಎಕ್ಸ್ ಪ್ಲಸ್ ಒಂದು. ಈಗ ನಾವು ಪಿ ಆಫ್ ಎಕ್ಸ್ ಎಂದು ಪ್ರಶ್ನೆಯನ್ನು ತೆಗೆದುಕೊಳ್ಳೋಣ. ಎಕ್ಸ್ ಘಾತ ನಾಲ್ಕು plus x cube plus x square plus x plus ಒಂದು. ಈಗ ನಾವು ಜಿ ಆಫ್ ಎಕ್ಸ್ ಎಂದು ಎಕ್ಸ್ ಪ್ಲಸ್ ಒಂದನ್ನು ತೆಗೆದುಕೊಳ್ಳಬೇಕು, ಏಕೆಂದರೆ ಎಕ್ಸ್ ಪ್ಲಸ್ ಒಂದರ ಅಪವರ್ತನವಾಗಿದೆಯೇ ಎಂದು ಕೇಳಿದ್ದಾರೆ. ಆದ್ದರಿಂದ g of x equals to x plus ಒಂದು ಎಂದು ತೆಗೆದುಕೊಳ್ಳೋಣ. ಅಪವರ್ತನ ಪ್ರಮೇಯದ ಪ್ರಕಾರ g of x equals to x plus ಒಂದು ಇದು P of x equals to x ಘಾತ ನಾಲ್ಕು plus x cube plus x square plus x plus ಒಂದು ಇದರ ಅಪವರ್ತನವಾಗಬೇಕಾದರೆ P of minus one equals to ಸೊನ್ನೆ ಆಗಿರಬೇಕು. ಇಲ್ಲಿ ನಾವು ಪಿ ಆಫ್ ಮೈನಸ್ ಒಂದು ಯಾವ ರೀತಿ ಬರುತ್ತದೆ ಎಂದು ವಿವರಿಸಿದ್ದೇವೆ. ಆದ ಕಾರಣದಿಂದ ನಾವು ಪಿ ಆಫ್ ಮೈನಸ್ ಒಂದು ಎಂದು ತೆಗೆದುಕೊಳ್ಳುತ್ತಿದ್ದೇವೆ. ಈಗ ನಾವು ಇಲ್ಲಿ ಪಿ ಆಫ್ ಮೈನಸ್ ಒಂದರ ಬೆಲೆಯನ್ನು ಕಂಡುಹಿಡಿಯೋಣ. ಪಿ ಆಫ್ ಮೈನಸ್ ಒಂದು ಈಕ್ವಲ್ಸ್ ಟು ಇಲ್ಲಿ ಲೆಕ್ಕದಲ್ಲಿ ನಾವು ಎಕ್ಸ್ನ ಬೆಲೆಯನ್ನು ಹಾಕಬೇಕು. ಎಕ್ಸ್ನ ಘಾತ ನಾಲ್ಕು ಇದೆ, ಮೈನಸ್ ಒಂದರ ಘಾತ ನಾಲ್ಕು. ಎಕ್ಸ್ನ ಬೆಲೆ ಮೈನಸ್ ಒಂದು ಎಂದು ತೆಗೆದುಕೊಂಡಿದ್ದೇವೆ. ಎಕ್ಸ್ ಕ್ಯೂಬ್ ಇರುವಲ್ಲಿ ಮೈನಸ್ ಒಂದರ ಕ್ಯೂಬ್, ಎಕ್ಸ್ ಸ್ಕ್ವೇರ್ ಇರುವಲ್ಲಿ ಮೈನಸ್ ಒಂದರ ಸ್ಕ್ವೇರ್, ಪ್ಲಸ್ ಎಕ್ಸ್ ಇರುವಲ್ಲಿ ಮೈನಸ್ ಒಂದು ಪ್ಲಸ್ ಒಂದು. ಇಲ್ಲಿ ನಾವು ಮೊದಲೇ ತಿಳಿಸಿದಂತೆ ಮೈನಸ್ ಒಂದನ್ನು ಎಷ್ಟು ಬಾರಿ ಗುಣಿಸಿದಾಗಲೂ ಕೂಡ ಉತ್ತರ ಒಂದೇ ಆಗಿಯೇ ಲಭಿಸುತ್ತದೆ. ಇಲ್ಲಿ ಘಾತ ಸಂಖ್ಯೆ ನಾಲ್ಕು ಆಗಿದೆ, ಸಮಸಂಖ್ಯೆ ಆದ್ದರಿಂದ ಪ್ಲಸ್ ಚಿಹ್ನೆ ಬರುತ್ತದೆ, ಆದ್ದರಿಂದ ನಾವು ಒಂದನ್ನಷ್ಟೇ ಬರೆದಿದ್ದೇವೆ. ಇಲ್ಲಿ ಮೈನಸ್ ಒಂದರ ಕ್ಯೂಬ್, ಇಲ್ಲಿ ಒಂದನ್ನು ನಾವು ಎಷ್ಟು ಬಾರಿ ಗುಣಿಸಿದರೂ ಕೂಡ ಉತ್ತರ ಒಂದೇ ಆಗಿರುತ್ತದೆ. ಇಲ್ಲಿ ಬೆಸ ಸಂಖ್ಯೆಯಲ್ಲಿ ಗುಣಿಸಿದ್ದರಿಂದ ಮೈನಸ್ ಚಿಹ್ನೆ ಬರುತ್ತದೆ, ಮೈನಸ್ ಇಟ್ಟಿದ್ದೇವೆ. ಇಲ್ಲಿ ಮೈನಸ್ ಒಂದರ ಸ್ಕ್ವೇರ್, ಒಂದೊಂದೇ ಒಂದು. ಇಲ್ಲಿ ಸಮಸಂಖ್ಯೆ ಇದೆ, ಮೈನಸ್ ಇಂಟು ಮೈನಸ್ ಪ್ಲಸ್ ಆಗುತ್ತದೆ, ಪ್ಲಸ್ ಚಿಹ್ನೆ ಒಂದು. ಇಲ್ಲಿ ಪ್ಲಸ್ ಇಂಟು ಮೈನಸ್ ಮೈನಸ್ ಒಂದು, ಪ್ಲಸ್ ಒಂದಕ್ಕೆ ಪ್ಲಸ್ ಒಂದನ್ನು ಬರೆದಿದ್ದೇವೆ. ಈಗ ನೋಡೋಣ, ಇಲ್ಲಿ ಪ್ಲಸ್ ಒಂದು ಮೈನಸ್ ಒಂದು ಕ್ಯಾನ್ಸಲ್ ಆಗಿದೆ. ಇಲ್ಲೂ ಕೂಡ ಪ್ಲಸ್ ಒಂದು ಮೈನಸ್ ಒಂದು ಸೊನ್ನೆ ಆಗಿದೆ. ಸೊನ್ನೆ ಪ್ಲಸ್ ಸೊನ್ನೆ ಸೊನ್ನೆ, ಇಲ್ಲಿ ಉಳಿದಿರುವುದು ಒಂದು ಈಕ್ವಲ್ಸ್ ಟು ಒಂದು ಎಂದು ನಾವು ತೆಗೆದುಕೊಳ್ಳೋಣ.
ಇಲ್ಲಿ ಪಿ ಆಫ್ ಒಂದರ ಬೆಲೆ ಸೊನ್ನೆಯಾಗಿಲ್ಲ, ಆದ್ದರಿಂದ ನಾವು ಎಕ್ಸ್ ಪ್ಲಸ್ ಒಂದು ಇದರ ಅಪವರ್ತನವಾಗಿಲ್ಲ ಎಂದು ಬರೆಯಬೇಕು. ಪಿ ಆಫ್ ಮೈನಸ್ ಒಂದರ ಬೆಲೆ ಸೊನ್ನೆಯಾಗಿದ್ದಾಗ ಎಕ್ಸ್ ಪ್ಲಸ್ ಒಂದರ ಅಪವರ್ತನವಾಗುತ್ತಿತ್ತು. ಈಗ ಇಲ್ಲಿ ಪಿ ಆಫ್ ಮೈನಸ್ ಒಂದು not equals to ಸೊನ್ನೆಯಾಗಿದೆ, ಆದ್ದರಿಂದ ಎಕ್ಸ್ ಪ್ಲಸ್ ಒಂದು ಇದು ಎಕ್ಸ್ ಘಾತ ನಾಲ್ಕು plus x cube plus x square plus x plus ಒಂದು ಇದರ ಅಪವರ್ತನವಲ್ಲ. ಪ್ರಶ್ನೆ ನಂಬರ್ ಮೂರು, ಎಕ್ಸರ ಘಾತ ನಾಲ್ಕು ಮೂರು x cube plus three x square plus x plus ಒಂದು. ಈಗ ನಾವು ಪಿ ಆಫ್ ಎಕ್ಸ್ ಎಂದು ಪ್ರಶ್ನೆ ಬರೆಯೋಣ. ಎಕ್ಸ್ ಘಾತ ನಾಲ್ಕು ಪ್ಲಸ್ ಮೂರು x cube plus three x square plus x plus ಒಂದು, g of x equals to x plus ಒಂದು ಎಂದು ತೆಗೆದುಕೊಂಡಿದ್ದೇವೆ. ಈಗ ನಾವು ಎಲ್ಲ ಪ್ರಶ್ನೆಗಳಲ್ಲೂ ಇದೇ ಸಾಲುಗಳನ್ನು ಬರೆಯುತ್ತಿದ್ದೇವೆ. ಅಪವರ್ತನ ಪ್ರಮೇಯದ ಪ್ರಕಾರ g of x equals to x plus ಒಂದು ಇದು ಪಿ ಆಫ್ ಎಕ್ಸ್ ಪ್ರಶ್ನೆ. ಇದರ ಅಪವರ್ತನವಾಗಬೇಕಾದರೆ ಪಿ ಆಫ್ ಮೈನಸ್ ಒಂದು ಈಕ್ವಲ್ಸ್ ಟು ಸೊನ್ನೆ ಆಗಿರಬೇಕು. ಈಗ ನಾವು ಪಿ ಆಫ್ ಮೈನಸ್ ಒಂದರ ಈಗ ಇಲ್ಲಿ ನಾವು ಪಿ ಆಫ್ ಮೈನಸ್ ಒಂದರ ಬೆಲೆಯನ್ನು ನೋಡೋಣ. ಇಲ್ಲಿ ಎಕ್ಸ್ ಘಾತ ನಾಲ್ಕು ಇದೆ, ಮೈನಸ್ ಒಂದರ ಘಾತ ನಾಲ್ಕು, ಮೂರಕ್ಕೆ ಮೂರು ಹಾಗೆ ಇರಲಿ, ಎಕ್ಸ್ ಕ್ಯೂಬ್ ಇದೆ, ಎಕ್ಸ್ ಕ್ಯೂಬ್ ಇರುವಲ್ಲಿ ಮೈನಸ್ ಒಂದರ ಕ್ಯೂಬ್ ಪ್ಲಸ್ ತ್ರೀ ಹಾಗೆ ಇರಲಿ, ಎಕ್ಸ್ ಸ್ಕ್ವೇರ್ ಇದೆ, ಮೈನಸ್ ಒಂದರ ಸ್ಕ್ವೇರ್ ಪ್ಲಸ್ ಇಲ್ಲಿ ಎಕ್ಸ್ ಇರುವಲ್ಲಿ ಮೈನಸ್ ಒಂದು ಮತ್ತು ಪ್ಲಸ್ ಒಂದು. ಈಗ ನಾವು ಮೊದಲೇ ತಿಳಿಸಿದಂತೆ ಮೈನಸ್ ಇದೆ, ಇಲ್ಲಿ ಸಮಸಂಖ್ಯೆ, ಸಮಸಂಖ್ಯೆ ಆದ್ದರಿಂದ ಚಿಹ್ನೆ ಪ್ಲಸ್ ಬರುತ್ತಿದೆ. ಒಂದನ್ನು ನಾವು ಎಷ್ಟು ಬಾರಿ ಗುಣಿಸಿದರೂ ಒಂದು, ಪ್ಲಸ್ ಮೂರಕ್ಕೆ ಮೂರು ಹಾಗೆ ಇರಲಿ. ಇಲ್ಲಿ ಒಂದನ್ನು ಮೂರು ಬಾರಿ ಗುಣಿಸಲಾಗಿದೆ, ಬೆಸ ಸಂಖ್ಯೆ, ಆದ್ದರಿಂದ ಚಿಹ್ನೆ ಮೈನಸ್ ಇದೆ, ಒಂದಕ್ಕೆ ಒಂದು ಪ್ಲಸ್ ಮೂರು ಹಾಗೆ ಇರಲಿ. ಇಲ್ಲಿ ಸಮಸಂಖ್ಯೆಯಲ್ಲಿ ಗುಣಿಸಲಾಗಿದೆ, ಚಿಹ್ನೆ ಪ್ಲಸ್ ಇದೆ, ಆದ್ದರಿಂದ ಒಂದು ಎಂದು ತೆಗೆದುಕೊಂಡಿದ್ದೇವೆ. ಪ್ಲಸ್ ಮೈನಸ್ ಒಂದು ಪ್ಲಸ್ ಒಂದು ಹಾಗೆ ಇರಲಿ, ಒಂದಕ್ಕೆ ಒಂದು. ಇಲ್ಲಿ ಪ್ಲಸ್ ಇಂಟು ಮೈನಸ್ ಮೈನಸ್ ಮೂರು ಒಂದ್ಲೆ ಮೂರು, ಇಲ್ಲಿ ಪ್ಲಸ್ ಇದೆ, ಮೂರು ಒಂದ್ಲೆ ಮೂರು, ಮೈನಸ್ ಒಂದು ಪ್ಲಸ್ ಒಂದು ಬರೆದಿದ್ದೇವೆ. ಈಗ ಇಲ್ಲಿ ನೋಡೋಣ, ಮೈನಸ್ ಮೂರು ಪ್ಲಸ್ ಮೂರು ಕ್ಯಾನ್ಸಲ್ ಆಗಿದೆ, ಪ್ಲಸ್ ಒಂದು ಮೈನಸ್ ಒಂದು ಕೂಡ ಇಲ್ಲಿ ಕ್ಯಾನ್ಸಲ್ ಆಗಿದೆ, ಉಳಿದಿರುವುದು ಒಂದು ಮಾತ್ರ. ಆದ್ದರಿಂದ ಪಿ ಆಫ್ ಒಂದರ ಬೆಲೆ ಇಲ್ಲಿ ಒಂದು ಆಗಿದೆ. ಪಿ ಆಫ್ ಒಂದು not equals to ಸೊನ್ನೆ, ಇಲ್ಲೂ ಕೂಡ ಸೊನ್ನೆಯಾಗಿಲ್ಲ. ಆದ್ದರಿಂದ ಎಕ್ಸ್ ಪ್ಲಸ್ ಒಂದು ಇದು ಎಕ್ಸರ ಘಾತ ನಾಲ್ಕು ಪ್ಲಸ್ ಮೂರು x cube plus three x square plus x plus ಒಂದು ಇದರ ಅಪವರ್ತನವಲ್ಲ ಎಂದು ಬರೆಯಬೇಕು. ಪ್ರಶ್ನೆ ನಂಬರ್ ನಾಲ್ಕು, x cube minus x square minus ಬ್ರ್ಯಾಕೆಟ್ನಲ್ಲಿ two plus root two x plus root two ಎಂದು ಕೊಡಲಾಗಿದೆ. ಇಲ್ಲೂ ಕೂಡ ನಾವು ಮೊದಲಿನಂತೆ ಲೆಕ್ಕ ಮಾಡಬೇಕು. P of x equals to ಪ್ರಶ್ನೆಯನ್ನು ಬರೆದಿದ್ದೇವೆ, g of x equals to x plus ಒಂದು. ಅಪವರ್ತನ ಪ್ರಮೇಯದ ಪ್ರಕಾರ g of x equals to x plus ಒಂದು ಇದು P of x equals to ಪ್ರಶ್ನೆ. ಇದರ ಅಪವರ್ತನವಾಗಬೇಕಾದರೆ P of minus one equals to ಸೊನ್ನೆ ಆಗಿರಬೇಕು. ಇಲ್ಲಿ ಎಕ್ಸ್ ಪ್ಲಸ್ ಒಂದನ್ನು ನಾವು ಮೈನಸ್ ಒಂದು ತೆಗೆದುಕೊಂಡಿದ್ದೇವೆ ಮೊದಲಿನ ಲೆಕ್ಕದಂತೆ. ಈಗ ಪಿ ಆಫ್ ಮೈನಸ್ ಒಂದರ ಬೆಲೆಯನ್ನು ಕಂಡುಹಿಡಿಯೋಣ. ಎಕ್ಸ್ ಕ್ಯೂಬ್ ಇದೆ, ಮೈನಸ್ ಒಂದರ cube minus x square minus ಒಂದರ ಸ್ಕ್ವೇರ್, ಮೈನಸ್ಗೆ ಮೈನಸ್ ಹಾಗೆ ಇರಲಿ, ಎರಡು ಪ್ಲಸ್ ರೂಟ್ ಟು, ಇಲ್ಲಿ ಗುಣಿಸು ಎಕ್ಸ್ ಇದೆ, ಗುಣಿಸು ಮೈನಸ್ ಒಂದು ಎಂದು ತೆಗೆದುಕೊಳ್ಳೋಣ.
ಪ್ಲಸ್ ರೂಟ್ ಟು ಇದೆ, ರೂಟ್ ಟು ಎಂದು ಬರೆದಿದ್ದೇವೆ. ಇಲ್ಲಿ ಬೆಸ ಸಂಖ್ಯೆಯಲ್ಲಿ ಗುಣಿಸಲಾಗಿದೆ, ಚಿಹ್ನೆ ಮೈನಸ್. ಇಲ್ಲಿ ಒಂದನ್ನು ನಾವು ಮೂರು ಬಾರಿ ಗುಣಿಸಿದ್ದೇವೆ, ಒಂದೇ ಬಂದಿದೆ. ಇಲ್ಲಿ ಸಮ ಸಂಖ್ಯೆಯಲ್ಲಿ ಗುಣಿಸಿದ್ದರಿಂದ ಚಿಹ್ನೆ ಪ್ಲಸ್ ಒಂದು ಬರುತ್ತದೆ. ಆದರೆ ಇಲ್ಲಿ ಪ್ಲಸ್ ಗುಣಿಸು ಮೈನಸ್ ಮೈನಸ್ ಆಗುವುದರಿಂದ ಇಲ್ಲಿ ಮೈನಸ್ ಒಂದು ಎಂದು ತೆಗೆದುಕೊಂಡಿದ್ದೇವೆ. ಇಲ್ಲಿ ನಾವು ಈ ಎರಡು ಸಂಖ್ಯೆಗಳನ್ನು ಮೈನಸ್ ಒಂದಕ್ಕೆ ಗುಣಿಸಬೇಕು. ಇಲ್ಲಿ ಮೈನಸ್ ಮತ್ತು ಎರಡು ಇದೆ, ಮೈನಸ್ ಎರಡು ಗುಣಿಸು ಮೈನಸ್ ಒಂದು, ಎರಡು ಒಂದಲೇ ಎರಡು, ಮೈನಸ್ ಗುಣಿಸು ಮೈನಸ್ ಪ್ಲಸ್. ಇಲ್ಲೂ ಕೂಡ ಈಗ ಮೈನಸ್ಸಿಂದ ಗುಣಿಸಿದ್ದರಿಂದ ರೂಟ್ ಟು ಕೂಡ ಮೈನಸ್ ಆಗುತ್ತದೆ. ಮೈನಸ್ ರೂಟ್ ಟು ಗುಣಿಸು ಮೈನಸ್ ಒಂದು, ರೂಟ್ ಟು ಒಂದಲೇ root two, minus into minus plus ಆಗುತ್ತದೆ. ಇಲ್ಲಿರುವ ಮೈನಸ್ ಇಲ್ಲಿ ಗುಣಿಸಿದಾಗ ಮೈನಸ್ ಆಗುತ್ತಿದೆ, ಆದ್ದರಿಂದ ಮೈನಸ್ ಗುಣಿಸು ಮೈನಸ್ ಪ್ಲಸ್ ಆಗುತ್ತಿದೆ. ಪ್ಲಸ್ ರೂಟ್ ಟು ಅನ್ನು ಹಾಗೆ ಬರೆದಿದ್ದೇವೆ. ಇಲ್ಲಿ ಮೈನಸ್ ಒಂದು ಮೈನಸ್ ಒಂದು ಎರಡನ್ನು ಕೂಡಿಸಿದಾಗ ಮೈನಸ್ ಎರಡು ಬಂದಿದೆ. ಪ್ಲಸ್ ಎರಡು plus root two plus root two ಹಾಗೆ ಇರಲಿ. ಇಲ್ಲಿ ಪ್ಲಸ್ ಎರಡು ಮೈನಸ್ ಎರಡು ಕ್ಯಾನ್ಸಲ್ ಆಗುತ್ತದೆ. Root two plus root two ಅಂದರೆ ಎರಡು ರೂಟ್ ಟೂಗಳಾಗಿದ್ದಾವೆ, ಈಕ್ವಲ್ಸ್ ಟು ಎರಡು ರೂಟ್ ಎರಡು ಎಂದು ಬರೆದಿದ್ದೇವೆ. ಇದು ಕೂಡ ಸೊನ್ನೆಗೆ ಸಮನಾಗಿಲ್ಲ. ಪಿ ಆಫ್ ಮೈನಸ್ ಒಂದು not equals to zero ಎಂದು ಬರೆದಿದ್ದೇವೆ. ಆದ್ದರಿಂದ ಎಕ್ಸ್ ಪ್ಲಸ್ ಒಂದು ಇದು x cube minus x square minus two plus root two x plus root two ಇದರ ಅಪವರ್ತನವಲ್ಲ ಎಂದು ಬರೆಯಬೇಕು. ಪ್ರಶ್ನೆ ನಂಬರ್ ಎರಡು, ಈ ಕೆಳಗಿನ ಪ್ರತಿಯೊಂದರಲ್ಲೂ ಜಿ ಆಫ್ ಎಕ್ಸ್ ಇದು ಪಿ ಆಫ್ ಎಕ್ಸ್ನ ಅಪವರ್ತನವಾಗಿದೆಯೇ ಎಂಬುದನ್ನು ಅಪವರ್ತನ ಪ್ರಮೇಯವನ್ನು ಉಪಯೋಗಿಸಿ ನಿರ್ಧರಿಸಿ. ಇಲ್ಲಿ ಜಿ ಆಫ್ ಎಕ್ಸ್ನ ಬೆಲೆಯನ್ನು ಅವರು ಪ್ರತಿಯೊಂದು ಪಿ ಆಫ್ ಎಕ್ಸ್ಗೆ ಕೊಟ್ಟಿದ್ದಾರೆ. ಈಗ ನಾವು ಜಿ ಆಫ್ ಎಕ್ಸ್ ಇದು ಅಪವರ್ತನ ಪ್ರಮೇಯವನ್ನು ಉಪಯೋಗಿಸಿದಾಗ ಪಿ ಆಫ್ ಎಕ್ಸ್ನ ಅಪವರ್ತನವಾಗುತ್ತದೆಯೇ ಎಂದು ನೋಡೋಣ. ಮೊದಲನೇ ಪ್ರಶ್ನೆ, P of x equals to two x cube plus x square minus two x minus ಒಂದು. ಇಲ್ಲಿ ಜಿ ಆಫ್ ಎಕ್ಸ್ನ ಬೆಲೆಯನ್ನು ಎಕ್ಸ್ ಪ್ಲಸ್ ಒಂದು ಎಂದು ಕೊಡಲಾಗಿದೆ. ಈಗ ಎಕ್ಸ್ ಪ್ಲಸ್ ಒಂದು ಇದು ಪಿ ಆಫ್ ಎಕ್ಸ್ನ ಅಪವರ್ತನವೇ ಎಂದು ಈಗ ನಾವು ಕಂಡುಹಿಡಿಯಬೇಕು. ಇಲ್ಲಿ ಈಗ ನಾವು ಕೊಟ್ಟಿರುವ ಸಂಖ್ಯೆಯನ್ನು ನೋಡೋಣ. G of x x plus ಒಂದು ಎಂದು ಕೊಡಲಾಗಿದೆ. ಜಿ ಆಫ್ ಎಕ್ಸ್ ಇದು ಪಿ ಆಫ್ ಎಕ್ಸ್ ಅಂದರೆ ಕೊಟ್ಟಿರುವ ಪ್ರಶ್ನೆ. ಪಿ ಆಫ್ ಎಕ್ಸ್ನ ಅಪವರ್ತನವಾಗಬೇಕಾದರೆ ಪಿ ಆಫ್ ಮೈನಸ್ ಒಂದು ಈಕ್ವಲ್ಸ್ ಟು ಸೊನ್ನೆ ಆಗಿರಬೇಕು. ಇಲ್ಲಿ ಪಿ ಆಫ್ ಮೈನಸ್ ಒಂದು ಈಕ್ವಲ್ಸ್ ಟು ಸೊನ್ನೆ ಹೇಗೆ ಎಂದು ಇಲ್ಲಿ ಬರೆದಿದ್ದೇವೆ. ಏಕೆಂದರೆ ಎಕ್ಸ್ ಪ್ಲಸ್ ಒಂದು ಇಲ್ಲಿ g of x x plus ಒಂದು ಆಗಿದೆ. ಎಕ್ಸ್ ಪ್ಲಸ್ ಒಂದು ಈಕ್ವಲ್ಸ್ ಟು ಸೊನ್ನೆ, ಎಕ್ಸ್ ಈಕ್ವಲ್ಸ್ ಟು ಇಲ್ಲಿ ಪ್ಲಸ್ ಒಂದು ಇರುವುದು ಈಕ್ವಲ್ಸ್ ಟು ಚಿಹ್ನೆ ಬಲಬದಿ ಹೋದಾಗ ಮೈನಸ್ ಒಂದು ಆಗುತ್ತದೆ. ಆದ್ದರಿಂದ ಇಲ್ಲಿ ನಾವು ಪಿ ಆಫ್ ಮೈನಸ್ ಒಂದು ಎಕ್ಸ್ನ ಜಾಗದಲ್ಲಿ ನಾವು ಪಿ ಆಫ್ ಮೈನಸ್ ಒಂದನ್ನು ಇಟ್ಟು ಸೊನ್ನೆ ಬರುತ್ತದೆ ಎಂದು ನೋಡಬೇಕು. ಈಗ ಪಿ ಆಫ್ ಮೈನಸ್ ಒಂದು ಈಕ್ವಲ್ಸ್ ಟು ಇಲ್ಲಿ ಟೂ ಎಕ್ಸ್ ಕ್ಯೂಬ್ ಇದೆ, ಎರಡು ಎಕ್ಸ್ ಕ್ಯೂಬ್ ಇರುವಲ್ಲಿ ಮೈನಸ್ ಒಂದರ ಕ್ಯೂಬ್ ಪ್ಲಸ್ ಎಕ್ಸ್ ಸ್ಕ್ವೇರ್ ಇದೆ ಮೈನಸ್ ಒಂದರ ಸ್ಕ್ವೇರ್ ಮೈನಸ್ ಎರಡು ಎಕ್ಸ್ ಇರುವಲ್ಲಿ ಮೈನಸ್ ಒಂದು ಮೈನಸ್ ಒಂದು. ಇಲ್ಲಿ ಎರಡಕ್ಕೆ ಎರಡು ಹಾಗೆ ಇರಲಿ. ಇಲ್ಲಿ ಮೊದಲೇ ಹೇಳಿದಂತೆ ಬೆಸ ಸಂಖ್ಯೆಯಲ್ಲಿ ಗುಣಿಸಲಾಗಿದೆ, ಆದ್ದರಿಂದ ಚಿಹ್ನೆ ಮೈನಸ್ ಬಂದಿದೆ. ಮತ್ತು ಇಲ್ಲಿ ಒಂದು ಎಷ್ಟು ಬಾರಿ ಗುಣಿಸಿದಾಗ ಕೂಡ ಒಂದೇ ಬರುತ್ತದೆ, ಒಂದು ಹಾಗೆ ಇರಲಿ. ಪ್ಲಸ್ ಇಲ್ಲಿ ಒಂದರ ಸ್ಕ್ವೇರ್ ಇದೆ, ಸಮ ಸಂಖ್ಯೆಯಲ್ಲಿ ಗುಣಿಸಲಾಗಿದೆ, ಚಿಹ್ನೆ ಪ್ಲಸ್ ಇದೆ, ಒಂದು ಒಂದಲೇ ಒಂದು. ಪ್ಲಸ್ ಇಲ್ಲಿ ಮೈನಸ್ ಇಂಟು ಮೈನಸ್ ಪ್ಲಸ್ ಎರಡು ಒಂದಲೇ ಎರಡು. ಇಲ್ಲಿ ಮೈನಸ್ ಒಂದು ಹಾಗೆ ಇರಲಿ, ಹಾಗೆ ಇಟ್ಟಿದ್ದೇವೆ. ಇಲ್ಲಿ ಎರಡು ಒಂದಲೇ ಎರಡು, ಪ್ಲಸ್ ಇಂಟು ಮೈನಸ್ ಮೈನಸ್, ಪ್ಲಸ್ಗೆ ಪ್ಲಸ್ ಹಾಗೆ ಇರಲಿ. ಇಲ್ಲಿ ಪ್ಲಸ್ ಒಂದನ್ನು ಬರೆದಿದ್ದೇವೆ, ಪ್ಲಸ್ ಎರಡು ಪ್ಲಸ್ ಒಂದು. ಇಲ್ಲಿ ಮೈನಸ್ ಎರಡು ಪ್ಲಸ್ ಎರಡು ಪ್ಲಸ್ ಒಂದು ಮೈನಸ್ ಒಂದು, ಎಲ್ಲ ಸಂಖ್ಯೆಗಳು ಕ್ಯಾನ್ಸಲ್ ಆಗಿದ್ದಾವೆ ಇಲ್ಲಿ. ಆದ್ದರಿಂದ ಪಿ ಆಫ್ ಒನ್ನ ಬೆಲೆ ಸೊನ್ನೆ ಬಂದಿದೆ. ಆದ್ದರಿಂದ ಎಕ್ಸ್ ಪ್ಲಸ್ ಒಂದು ಇದು two x cube plus x square minus two x minus ಒಂದು ಇದರ ಅಪವರ್ತನವಾಗಿದೆ. ಇಲ್ಲಿ ಪಿ ಆಫ್ ಮೈನಸ್ ಒಂದು ಸೊನ್ನೆ, ಆದ್ದರಿಂದ ಎಕ್ಸ್ ಪ್ಲಸ್ ಒಂದು ಇದರ ಅಪವರ್ತನವಾಗಿದೆ ಎಂದು ಬರೆಯಬೇಕು. ಪ್ರಶ್ನೆ ನಂಬರ್ ಎರಡು, P of x equals to x cube plus three x square plus three x plus ಒಂದು. ಇಲ್ಲಿ ಜಿ ಆಫ್ ಎಕ್ಸ್ನ ಬೆಲೆಯನ್ನು ಎಕ್ಸ್ ಪ್ಲಸ್ ಎರಡು ಎಂದು ಕೊಡಲಾಗಿದೆ. ಇಲ್ಲಿ ನಾವು ಪಿ ಆಫ್ ಎಕ್ಸ್ನ ಬೆಲೆಯಲ್ಲಿ ನಾವು ಯಾವ ಬೆಲೆಯನ್ನು ಹಾಕಬೇಕು ಎಂದು ಗಮನಿಸುವಾಗ g of x equals to x plus two ಇದು ಪಿ ಆಫ್ ಎಕ್ಸ್ನ ಅಪವರ್ತನವಾಗಬೇಕಾದರೆ P of minus two equals to zero ಆಗಿರಬೇಕು. ಇಲ್ಲಿ ನಾವು ಪಿ ಆಫ್ ಮೈನಸ್ ಟು ಎಂದು ತೆಗೆದುಕೊಳ್ಳಬೇಕು, ಏಕೆಂದರೆ ಎಕ್ಸ್ ಪ್ಲಸ್ ಟು ಇದೆ, x plus two equals to ಸೊನ್ನೆ ಎಂದು ತೆಗೆದುಕೊಂಡಾಗ x equals to plus two ಇರುವುದು ಈಕ್ವಲ್ಸ್ ಟು ಚಿಹ್ನೆ ಬಲಬದಿ ಹೋದಾಗ ಮೈನಸ್ ಟು ಆಗಿದೆ. ಆದ್ದರಿಂದ ಇಲ್ಲಿ P of minus two equals to ಸೊನ್ನೆ ಆಗಿರಬೇಕು ಎಂದು ನಾವು ತೆಗೆದುಕೊಂಡಿದ್ದೇವೆ. ಈಗ ಪಿ ಆಫ್ ಮೈನಸ್ ಎರಡರ ಬೆಲೆಯನ್ನು ನೋಡೋಣ. ಇಲ್ಲಿ ಎಕ್ಸ್ ಕ್ಯೂಬ್ ಇದೆ, ಮೈನಸ್ ಎರಡರ ಕ್ಯೂಬ್ ಪ್ಲಸ್ ಮೂರು ಎಕ್ಸ್ ಸ್ಕ್ವೇರ್ ಇರುವಲ್ಲಿ ಮೈನಸ್ ಎರಡರ ಸ್ಕ್ವೇರ್ ಪ್ಲಸ್ ಮೂರು ಎಕ್ಸ್ ಇದೆ, ಮೂರು ಗುಣಿಸು ಮೈನಸ್ ಎರಡು ಪ್ಲಸ್ ಒಂದು. ಇಲ್ಲಿ ನಾವು ಎರಡನ್ನ ಮೂರು ಬಾರಿ ಗುಣಿಸಬೇಕು, ಎರಡೆರಡ್ಲೆ ನಾಲ್ಕು, ನಾಲ್ಕೆರಡ್ಲೆ ಎಂಟು. ಇಲ್ಲಿ ಮೈನಸ್ ಚಿಹ್ನೆಯನ್ನ ಮೂರು ಬಾರಿ ಗುಣಿಸಲಾಗಿದೆ, ಆದ್ದರಿಂದ ಇಲ್ಲಿ ಬೆಸ ಸಂಖ್ಯೆ ಆದ್ದರಿಂದ ಮೈನಸ್ ಎಂದು ತೆಗೆದುಕೊಂಡಿದ್ದೇವೆ. ಪ್ಲಸ್ ಮೂರಕ್ಕೆ ಮೂರು ಹಾಗೆ ಇರಲಿ, ಎರಡೆರಡ್ಲೆ ನಾಲ್ಕು, ಮೈನಸ್ ಇಂಟು ಮೈನಸ್ ಪ್ಲಸ್ ಆಗಿದೆ. ಇಲ್ಲಿ ಪ್ಲಸ್ ಇಂಟು ಮೈನಸ್ ಮೈನಸ್, ಮೂರೆರಡ್ಲೆ ಆರು, ಪ್ಲಸ್ ಒಂದು ಹಾಗೆ ಇರಲಿ, ಮೈನಸ್ ಎಂಟು, ಮೂರ್ನಾಲ್ಕಲೆ ಹನ್ನೆರಡು, ಮೈನಸ್ ಆರು ಪ್ಲಸ್ ಒಂದು. ಇಲ್ಲಿ ಈಗ ನಾವು ಹನ್ನೆರಡು ಮತ್ತು ಒಂದನ್ನು ಕೂಡಿಸಿದಾಗ ಹದಿಮೂರು ಬಂದಿದೆ. ಮೈನಸ್ ಎಂಟು ಮೈನಸ್ ಆರು ಮೈನಸ್ ಹದಿನಾಲ್ಕು. ಇಲ್ಲಿ ಮೈನಸ್ ಇರುವ ಎರಡು ಸಂಖ್ಯೆಗಳನ್ನು ನಾವು ಕೂಡಿಸಿ ಅದೇ ಚಿಹ್ನೆಯನ್ನು ಇಟ್ಟಿದ್ದೇವೆ, ಮೈನಸ್ ಹದಿನಾಲ್ಕು. ಮೈನಸ್ ಹದಿನಾಲ್ಕರಲ್ಲಿ ಹದಿಮೂರನ್ನು ಕಳೆದಾಗ ಮೈನಸ್ ಒಂದು ಬಂದಿದೆ. ಇದು ಸೊನ್ನೆಗೆ ಸಮನಾಗಿಲ್ಲ, ಆದ್ದರಿಂದ P of minus two not equals to ಸೊನ್ನೆ ಎಂದು ಬರಬೇಕು. ಆದ್ದರಿಂದ ಎಕ್ಸ್ ಪ್ಲಸ್ ಟು ಇದು x cube plus three x square plus three x plus ಒಂದು ಇದರ ಅಪವರ್ತನವಲ್ಲವೆಂದು ಬರೆಯಬೇಕಾಗಿದೆ. ಪ್ರಶ್ನೆ ನಂಬರ್ ಮೂರು, P of x equals to x cube minus ನಾಲ್ಕು x square plus x plus six. G of ಎಕ್ಸ್ನ ಬೆಲೆಯನ್ನು ಇಲ್ಲಿ ಎಕ್ಸ್ ಮೈನಸ್ ತ್ರೀ ಎಂದು ಕೊಡಲಾಗಿದೆ. ಇಲ್ಲಿ ನಾವು G of x equals to x minus three ಇದು ಪಿ ಆಫ್ ಎಕ್ಸ್ನ ಅಪವರ್ತನವಾಗಬೇಕಾದರೆ P of three equals to ಸೊನ್ನೆ ಆಗಿರಬೇಕು. ಏಕೆಂದರೆ ಇಲ್ಲಿ ನಾವು ಎಕ್ಸ್ ಮೈನಸ್ ತ್ರೀಯನ್ನು ಸೊನ್ನೆ ಎಂದು ತೆಗೆದುಕೊಂಡಾಗ x minus three equals to ಸೊನ್ನೆ, ಎಕ್ಸ್ನ ಬೆಲೆ ನೋಡೋಣ. X equals to minus three ಇರುವುದು ಪ್ಲಸ್ ತ್ರೀ ಆಗಿದೆ. ಆದ್ದರಿಂದ ನಾವು ಎಕ್ಸ್ನ ಜಾಗದಲ್ಲಿ ಮೂರನ್ನಿಟ್ಟು ಬೆಲೆಯನ್ನು ಕಂಡುಹಿಡಿಯಬೇಕು. P of three equals to ಸೊನ್ನೆ ಆಗುತ್ತದೆಯೇ ಎಂದು ನೋಡೋಣ. P of three equals to ಇಲ್ಲಿ ಎಕ್ಸ್ ಕ್ಯೂಬ್ ಇದೆ, ಮೂರರ ಕ್ಯೂಬ್ ಮೈನಸ್ ನಾಲ್ಕಕ್ಕೆ ನಾಲ್ಕು ಹಾಗೆ ಇರಲಿ, ಎಕ್ಸ್ ಸ್ಕ್ವೇರ್ ಇರುವಲ್ಲಿ ಮೂರರ ಸ್ಕ್ವೇರ್ ಪ್ಲಸ್ ಎಕ್ಸ್ ಇದೆ ಮೂರು ಪ್ಲಸ್ ಆರು. ಇಲ್ಲಿ ಮೂರನ್ನು ಮೂರು ಬಾರಿ ಗುಣಿಸಬೇಕು. ಮೂರು ಮೂರಲೆ ಒಂಬತ್ತು, ಒಂಬತ್ತು ಮೂರಲೆ ಇಪ್ಪತ್ತೇಳು, ಮೈನಸ್ ನಾಲ್ಕು ಹಾಗೆ ಇರಲಿ. ಇಲ್ಲಿ ಮೂರನ್ನು ಎರಡು ಬಾರಿ ಗುಣಿಸಬೇಕು. ಮೂರು ಮೂರಲೆ ಒಂಬತ್ತು ಪ್ಲಸ್ ಮೂರು ಪ್ಲಸ್ ಆರು ಇಪ್ಪತ್ತೇಳು. ಇಲ್ಲಿ ಒಂಬತ್ತು ನಾಲ್ಕಲೆ ಮೂವತ್ತಾರು ಇದೆ, ಪ್ಲಸ್ ಗುಣಿಸು ಮೈನಸ್ ಮೈನಸ್ ಪ್ಲಸ್ ಮೂರು ಪ್ಲಸ್ ಆರು. ಇಲ್ಲಿ ಈಗ ನೋಡೋಣ, ಮೈನಸ್ ಮೂವತ್ತಾರು ಇದೆ, ಇಪ್ಪತ್ತೇಳು ಮೂರು ಮೂವತ್ತು, ಮೂವತ್ತು ಪ್ಲಸ್ ಆರು ಮೂವತ್ತಾರು ಬಂದಿದೆ. ಮೂವತ್ತಾರು ಈ ಮೈನಸ್ ಮೂವತ್ತಾರನ್ನು ಬರೆದಿದ್ದೇವೆ. ಮೂವತ್ತಾರರಲ್ಲಿ ಮೂವತ್ತಾರನ್ನು ಕಳೆದಾಗ ಸೊನ್ನೆ ಬಂದಿದೆ. ಆದ್ದರಿಂದ ಪಿ ಆಫ್ ಮೂರು ಈಕ್ವಲ್ಸ್ ಟು ಸೊನ್ನೆ. ಇಲ್ಲಿ ಸೊನ್ನೆ ಬಂದಿದ್ದರಿಂದ ಎಕ್ಸ್ ಮೈನಸ್ ತ್ರೀ ಇದು x cube minus four x square plus x plus ಆರು ಇದರ ಅಪವರ್ತನವಾಗಿದೆ ಎಂದು ಬರೆಯಬೇಕು. ಈಗ ಪ್ರಶ್ನೆ ನಂಬರ್ ಮೂರನ್ನು ನೋಡೋಣ. ಪ್ರಶ್ನೆ ನಂಬರ್ ಮೂರು, ಪಿ ಆಫ್ ಎಕ್ಸ್ನ ಅಪವರ್ತನ ಎಕ್ಸ್ ಮೈನಸ್ ಒಂದು ಆಗಿದ್ದರೆ ಕೆಯ ಬೆಲೆಯನ್ನು ಈ ಕೆಳಗಿನ ಪ್ರತಿಯೊಂದರಲ್ಲಿಯೂ ಕಂಡುಹಿಡಿಯಿರಿ. ಇಲ್ಲಿ ಪಿ ಆಫ್ ಎಕ್ಸ್ನ ಅಪವರ್ತನ ಎಕ್ಸ್ ಮೈನಸ್ ಒಂದು ಆಗಿದೆ. ಈಗ ನಾವು ಕೆಯ ಬೆಲೆಯನ್ನು ಕಂಡುಹಿಡಿಯೋಣ. ಮೊದಲನೇ ಪ್ರಶ್ನೆ, P of x equals to x square plus x plus k. ಇಲ್ಲಿ ಪಿ ಆಫ್ ಎಕ್ಸ್ನ ಬೆಲೆ x square plus x plus k ಆಗಿದೆ. ಇದು ಎಕ್ಸ್ ಮೈನಸ್ ಒಂದರ ಅಪವರ್ತನವಾಗಿದೆ ಎಂದು ಹೇಳುತ್ತಿದ್ದಾರೆ. G of x equals to x minus ಒಂದು. ಈಗ ನಾವು ಪಿ ಆಫ್ ಎಕ್ಸ್ನ ಜಾಗದಲ್ಲಿ ಯಾವ ಬೆಲೆಯನ್ನು ಇಡಬೇಕೆಂದು ನೋಡೋಣ. G of x equals to x minus ಒಂದು ಪಿ ಆಫ್ ಎಕ್ಸರ ಅಪವರ್ತನವಾಗಿದೆ. ಏಕೆಂದರೆ G of x equals to x minus ಒಂದು, ಎಕ್ಸ್ ಮೈನಸ್ ಒಂದು ಈಕ್ವಲ್ಸ್ ಟು ಸೊನ್ನೆ ಎಂದು ತೆಗೆದುಕೊಂಡಾಗ ಎಕ್ಸ್ನ ಬೆಲೆ ಮೈನಸ್ ಒಂದು ಇರುವುದು ಬಲಬದಿ ಬಂದಾಗ ಪ್ಲಸ್ ಒಂದು ಆಗಿದೆ. ಆದ್ದರಿಂದ ಇಲ್ಲಿ ನಾವು ಎಕ್ಸ್ನ ಜಾಗದಲ್ಲಿ ಒಂದನ್ನಿಟ್ಟು ಉತ್ತರವನ್ನ ನೋಡಬೇಕು. ಆದ್ದರಿಂದ ಇಲ್ಲಿ ಪಿ ಆಫ್ ಒಂದು ಎಂದು ತೆಗೆದುಕೊಂಡಿದ್ದೇವೆ. ಪಿ ಆಫ್ ಒಂದು ಈಕ್ವಲ್ಸ್ ಟು ಎಕ್ಸ್ ಸ್ಕ್ವೇರ್ ಇದೆ, ಒಂದರ ಸ್ಕ್ವೇರ್ ಪ್ಲಸ್ ಎಕ್ಸ್ ಇರುವಲ್ಲಿ ಒಂದು ಪ್ಲಸ್ ಕೆ ಹಾಗೆ ಇರಲಿ. ಈಗ ಇಲ್ಲಿ ನಾವು ಒಂದರ ಸ್ಕ್ವೇರ್ ಪ್ಲಸ್ ಒಂದು ಪ್ಲಸ್ ಕೆ ಈಕ್ವಲ್ಸ್ ಟು ಸೊನ್ನೆ ಎಂದು ತೆಗೆದುಕೊಳ್ಳೋಣ. ಏಕೆಂದರೆ ಇಲ್ಲಿ ನಾವು ಎಕ್ಸ್ನ ಬೆಲೆಯನ್ನ ಕಂಡುಹಿಡಿಯಬೇಕಾಗಿದೆ. ಇಲ್ಲಿ ಒಂದರ ಸ್ಕ್ವೇರ್ ಪ್ಲಸ್ ಕೆ ಹಾಗೆ ಇರಲಿ. ಇಲ್ಲಿರುವ ಮೈನಸ್ ಒಂದನ್ನು ನಾವು ಈಕ್ವಲ್ಸ್ ಟು ಚಿಹ್ನೆ ಬಲಬದಿ ಕಳಿಸಿದಾಗ ಮೈನಸ್ ಒಂದು ಆಗಿದೆ. ಕೆ ಯನ್ನ ಹಾಗೆ ಇಟ್ಟಿದ್ದೇವೆ. ಒಂದರ ಸ್ಕ್ವೇರ್ ಎಂದರೂ ಕೂಡ ಒಂದು ಅಂದ್ರೆ ಒಂದು. ಇಲ್ಲಿರುವ ಪ್ಲಸ್ ಒಂದನ್ನು ಕೂಡ ನಾವು ಈಕ್ವಲ್ಸ್ ಟು ಚಿಹ್ನೆ ಬಲಬದಿ ಕಳಿಸಿದಾಗ ಮೈನಸ್ ಒಂದು ಆಗಿದೆ. ಮೈನಸ್ ಒಂದು ಮೈನಸ್ ಒಂದು ಎರಡು ಸಂಖ್ಯೆಗಳನ್ನು ಕೂಡಿಸಬೇಕು. ಚಿಹ್ನೆ ಒಂದೇ ಆಗಿದೆ. ಆದ್ದರಿಂದ ಇಲ್ಲಿ ಉತ್ತರ ಮೈನಸ್ ಒಂದು ಮೈನಸ್ ಒಂದು ಮೈನಸ್ ಎರಡು ಆಗಿದೆ. ಆದ್ದರಿಂದ ಇಲ್ಲಿ ಕೆಯ ಬೆಲೆ ಕೆ ಈಕ್ವಲ್ಸ್ ಟು ಮೈನಸ್ ಎರಡು. ಪ್ರಶ್ನೆ ನಂಬರ್ ಎರಡು, P of x equals to two x square plus k x plus root two. ಇಲ್ಲಿ ನಾವು ಜಿ ಆಫ್ ಎಕ್ಸ್ ಅನ್ನು ಎಕ್ಸ್ ಮೈನಸ್ ಒಂದು ಎಂದು ತೆಗೆದುಕೊಳ್ಳಬೇಕು, ಅಪವರ್ತನವೆಂದು ಹೇಳಿದ್ದಾರೆ. ಇದು ಪಿ ಆಫ್ ಎಕ್ಸ್ the ಅಪವರ್ತನವಾಗಿದೆ, ಏಕೆಂದರೆ ಇಲ್ಲಿ ಮೊದಲನೇ ಲೆಕ್ಕದಲ್ಲಿ ಬರೆದಂತೆ ಎಕ್ಸ್ ಮೈನಸ್ ಒಂದು ಈಕ್ವಲ್ಸ್ ಟು ಸೊನ್ನೆ, ಆದ್ದರಿಂದ ನಾವು ಎಕ್ಸ್ನ ಬೆಲೆಯನ್ನು ಒಂದು ಎಂದು ತೆಗೆದುಕೊಂಡಿದ್ದೇವೆ. ಈಗ ನಾವು ಇಲ್ಲಿ ಎಕ್ಸ್ನ ಬೆಲೆ ಇರುವಲ್ಲಿ ಒಂದರ ಬೆಲೆಯನ್ನು ನೋಡಬೇಕು. ಪಿ ಆಫ್ ಒಂದು ಈಕ್ವಲ್ಸ್ ಟು ಎರಡಕ್ಕೆ ಎರಡು ಹಾಗೆ ಇರಲಿ, ಎಕ್ಸ್ ಇರುವಲ್ಲಿ ನಾವು ಎಕ್ಸ್ನ ಬೆಲೆ ಒಂದನ್ನು ಹಾಕಬೇಕು, ಒಂದರ ಸ್ಕ್ವೇರ್ ಪ್ಲಸ್ ಕೆ, ಎಕ್ಸ್ನ ಜಾಗದಲ್ಲಿ ಒಂದು ಎಂದು ತೆಗೆದುಕೊಂಡಿದ್ದೇವೆ, ಪ್ಲಸ್ ರೂಟ್ ಟು ಹಾಗೆ ಇರಲಿ. ಇಲ್ಲಿಗ ಒಂದು ಒಂದ್ಲೆ ಒಂದು ಅಂದರೆ ಒಂದರ ಸ್ಕ್ವೇರ್ ಎಂದರೆ ಒಂದು ಒಂದ್ಲೆ ಒಂದು ಆಗಿದೆ, ಎರಡು ಒಂದ್ಲೆ ಎರಡು. ಇಲ್ಲಿ ಕೆ ಗುಣಿಸು ಒಂದು ಕೆ ಪ್ಲಸ್ ರೂಟ್ ಟು ಹಾಗೆ ಇರಲಿ. ಈಗ ನಾವು two plus k plus root two equals to ಸೊನ್ನೆ ಎಂದು ತೆಗೆದುಕೊಳ್ಳೋಣ. ಈಗ ಟೂ ಪ್ಲಸ್ ಕೆ ಅನ್ನು ಹಾಗೆ ಇಟ್ಟು ರೂಟ್ ಟೂ ಅನ್ನು ನಾವು ಈಕ್ವಲ್ಸ್ ಟು ಚಿಹ್ನೆಯ ಬಲಬದಿ ಕಳಿಸಿದಾಗ ಮೈನಸ್ ರೂಟ್ ಟು ಆಗಿದೆ. ಕೆ ಈಕ್ವಲ್ಸ್ ಟು ಇಲ್ಲಿ ಇರುವ ಎರಡನ್ನು ನಾವು ಈಕ್ವಲ್ಸ್ ಟು ಚಿಹ್ನೆ ಬಲಬದಿ ಕಳಿಸಿದಾಗ ಮೈನಸ್ ರೂಟ್ ಟು, ಇಲ್ಲಿ ಟೂ ಇರುವುದು ಮೈನಸ್ ಟೂ ಆಗಿದೆ, ಪ್ಲಸ್ ಇರುವ ಚಿಹ್ನೆ ಮೈನಸ್ ಆಗಿದೆ. ಇಲ್ಲಿ ನಾವು ಕೆಯ ಬೆಲೆಯನ್ನು k equals to minus root two minus two ಅಥವಾ ಕೆ ಈಕ್ವಲ್ಸ್ ಟು ಇದೇ ಸಂಖ್ಯೆಗಳನ್ನು ನಾವು ಅದಲು ಬದಲು ಮಾಡಿ minus two minus root two ಎಂದು ಕೂಡ ಬರೆಯಬಹುದಾಗಿದೆ. ಪ್ರಶ್ನೆ ನಂಬರ್ ಮೂರು, P of x equals to k x square minus root two x plus ಒಂದು. ಇಲ್ಲೂ ಕೂಡ ನಾವು ಮೊದಲಿನ ಲೆಕ್ಕಗಳಲ್ಲಿ ಬರೆದಂತೆ g of x equals to x minus ಒಂದು ಇದು ಪಿ ಆಫ್ ಎಕ್ಸ್ the ಅಪವರ್ತನವಾಗಿದೆ. ಇಲ್ಲಿ ಕೂಡ g of x equals to x minus ಒಂದು, ಎಕ್ಸ್ ಮೈನಸ್ ಒಂದು ಈಕ್ವಲ್ಸ್ ಟು ಸೊನ್ನೆ, ಎಕ್ಸ್ನ ಬೆಲೆ ಒಂದು ಬಂದಿದೆ. ಈಗ ನಾವು ಎಕ್ಸ್ನ ಜಾಗದಲ್ಲಿ ಒಂದನ್ನಿಟ್ಟು ಲೆಕ್ಕ ಮಾಡೋಣ. ಪಿ ಆಫ್ ಒಂದು ಈಕ್ವಲ್ಸ್ ಟು ಕೆಗೆ ಕೆ ಹಾಗೆ ಇರಲಿ, ಎಕ್ಸ್ ಸ್ಕ್ವೇರ್ ಎಂದರೆ ಒಂದರ ಸ್ಕ್ವೇರ್ ಮೈನಸ್ ರೂಟ್ ಟು ಒಂದು, ಇಲ್ಲಿ ಎಕ್ಸ್ನ ಬೆಲೆಯಾಗಿದೆ ಒಂದು ಪ್ಲಸ್ ಒಂದು, ಇಲ್ಲಿ ಕೆ ಒಂದು ಒಂದ್ಲೆ ಒಂದು ಆಗಿದೆ, ಇಲ್ಲಿ ಕೆ ಗುಣಿಸು ಒಂದು ಕೆ ಮೈನಸ್ ರೂಟ್ ಟು ಒಂದ್ಲೆ ರೂಟ್ ಟು ಪ್ಲಸ್ ಒಂದು ಹಾಗೆ ಇರಲಿ. ಈಗ ನಾವು k minus root two plus ಒಂದು ಈಕ್ವಲ್ಸ್ ಟು ಸೊನ್ನೆ ಎಂದು ತೆಗೆದುಕೊಳ್ಳೋಣ. ಈ ರೀತಿಯಾಗಿ ತೆಗೆದುಕೊಂಡಾಗ ಕೆ ಈಕ್ವಲ್ಸ್ ಟು ಇಲ್ಲಿ ಈ ಎರಡು ಸಂಖ್ಯೆಗಳನ್ನು ಈಕ್ವಲ್ಸ್ ಟು ಚಿಹ್ನೆ ಬಲಬದಿ ಕಳಿಸಬೇಕು. ಪ್ಲಸ್ ಒಂದು ಇರುವುದು ಮೈನಸ್ ಒಂದು, ಮೈನಸ್ ರೂಟ್ ಟು ಇರುವುದು ಪ್ಲಸ್ ರೂಟ್ ಟು ಆಗಿದೆ. ಅಥವಾ ಇಲ್ಲಿ ನಾವು k equals to root two minus ಒಂದು ಎಂದು ಕೂಡ ಬರೆಯಬಹುದು. ಪ್ರಶ್ನೆ ನಂಬರ್ ನಾಲ್ಕು, P of x equals to k x square minus ಮೂರು ಎಕ್ಸ್ ಪ್ಲಸ್ ನಾಲ್ಕು, g of x equals to x minus ಒಂದು ಇದು ಪಿ ಆಫ್ ಎಕ್ಸ್ the ಅಪವರ್ತನವಾಗಿದೆ. ಎಲ್ಲ ಲೆಕ್ಕಗಳಲ್ಲೂ ಇದು ಸಾಮಾನ್ಯವಾಗಿ ನಾವು ಬರೆದಿದ್ದೇವೆ. ಈಗ g of x equals to x minus ಒಂದು, ಎಕ್ಸ್ ಮೈನಸ್ ಒಂದು ಈಕ್ವಲ್ಸ್ ಟು ಸೊನ್ನೆ, ಇಲ್ಲಿ ಎಕ್ಸ್ನ ಬೆಲೆ ಒಂದು ಎಂದು ತೆಗೆದುಕೊಂಡಿದ್ದೇವೆ. ಆದ್ದರಿಂದ ಇಲ್ಲಿ ಪಿ ಆಫ್ ಎಕ್ಸ್ನ ಜಾಗದಲ್ಲಿ ಪಿ ಆಫ್ ಒಂದರ ಬೆಲೆಯನ್ನು ಕಂಡುಹಿಡಿಯಬೇಕು. ಈಕ್ವಲ್ಸ್ ಟು ಕೆಗೆ ಕೆ ಹಾಗೆ ಇರಲಿ, ಎಕ್ಸ್ ಸ್ಕ್ವೇರ್ ಎಂದರೆ ಒಂದರ ಸ್ಕ್ವೇರ್ ಮೈನಸ್ ಮೂರು, ಎಕ್ಸ್ ಇರುವಲ್ಲಿ ಒಂದು ಪ್ಲಸ್ ಕೆ, ಇಲ್ಲಿ ಒಂದರ ಸ್ಕ್ವೇರ್ ಎಂದರೆ ಒಂದು ಒಂದ್ಲೆ ಒಂದು, ಕೆ ಗುಣಿಸು ಒಂದು ಕೆ ಒಂದ್ಲೆ ಕೆ ಆಗಿದೆ, ಮೈನಸ್ ಇಲ್ಲಿ ಮೂರು ಒಂದ್ಲೆ ಮೂರು, ಕೆಗೆ ಕೆ ಹಾಗೆ ಇರಲಿ. ಈಗ k minus three plus k equals to ಸೊನ್ನೆ ಎಂದು ತೆಗೆದುಕೊಳ್ಳೋಣ.
ಕೆ ಪ್ಲಸ್ ಕೆ ಎರಡು ಕೆ ಆಗಿದೆ. ಇಲ್ಲಿ ಎರಡು ಕೆಗಳನ್ನು ಕೂಡಿಸಿದಾಗ ಎರಡು ಕೆ ಮೈನಸ್ ಮೂರು ಹಾಗೆ ಇರಲಿ, ಈಕ್ವಲ್ಸ್ ಟು ಸೊನ್ನೆ. ಎರಡು ಕೆ ಈಕ್ವಲ್ಸ್ ಟು ಮೈನಸ್ ಮೂರನ್ನು ಈಕ್ವಲ್ಸ್ ಟು ಚಿಹ್ನೆ ಬಲಬದಿ ಕಳಿಸಿದಾಗ ಮೈನಸ್ ಮೂರು ಪ್ಲಸ್ ಮೂರು ಆಗಿದೆ. ಕೆ ಹಾಗೆ ಇರಲಿ. ಇಲ್ಲಿ ಗುಣಿಸಿರುವ ಎರಡನ್ನು ನಾವು ಈಕ್ವಲ್ಸ್ ಟು ಚಿಹ್ನೆ ಬಲಬದಿ ಕಳಿಸಿದಾಗ ಭಾಗಿಸುತ್ತದೆ. ಗುಣಿಸಿರುವ ಚಿಹ್ನೆಯನ್ನು ಭಾಗಿಸಿ ಎರಡು ಎಂದು ಬರೆದಿದ್ದೇವೆ. ಆದ್ದರಿಂದ K equals to three by two ಇದು ಕೆಯ ಬೆಲೆಯಾಗಿದೆ. ಈ ವಿಡಿಯೋದಲ್ಲಿ ನಾವು ಅಭ್ಯಾಸ ಎರಡು ಪಾಯಿಂಟ್ ಮೂರರ ಒಂದರಿಂದ ಮೂರನೇ ಲೆಕ್ಕದವರೆಗಿನ ಎಲ್ಲ ಲೆಕ್ಕಗಳನ್ನು ಬಿಡಿಸಿದ್ದೇವೆ. ಮುಂದಿನ ವಿಡಿಯೋದಲ್ಲಿ ನಾಲ್ಕು ಮತ್ತು ಐದನೇ ಪ್ರಶ್ನೆಗಳಿಗೆ ಉತ್ತರಿಸೋಣ.
ನಮ್ಮ ಚಾನೆಲ್ನ ಎಲ್ಲ ಹೊಸ ವಿಡಿಯೋಗಳಿಗಾಗಿ Anu Educational Channelನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಪ್ರೆಸ್ ಮಾಡಿ.